ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾವು ಇವಾಗ ರೆಗ್ಯುಲರ್ ಆಗಿ ಸೀರೀಸ್ ಅಲ್ಲಿ ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು ಸ್ಟಾಪ್ ಲಾಸ್ ಸೀರೀಸ್ ಅಲ್ಲಿ ಇದ್ದೀವಿ. ಸ್ಟಾಪ್ ಲಾಸ್ ಸೀರೀಸ್ ಅಲ್ಲಿ ಇದು ಈಗ ನಮ್ಮ ಎರಡನೇ ಪ್ಯಾಟರ್ನ್ ಸೀರೀಸ್. ಅಂದ್ರೆ ಹೇಳಿದ್ರೆ ಈ ಪ್ಯಾಟರ್ನ್ ಆಫ್ ಸೀರೀಸ್ ಅಲ್ಲಿ ಒಬ್ಬೊಬ್ಬರದು ಒಂದೊಂದು ಪ್ಯಾಟರ್ನ್ ಇದೆ. ಸೊ ಆ ಪ್ಯಾಟರ್ನ್ ಅಲ್ಲಿ ಇದು ರೀತಿಯ ಒಂದು ರೀತಿಯ ಪ್ಯಾಟರ್ನ್. ಅದು ಏನಂತ ಹೇಳಿದ್ರೆ ನಮಗೆ ಸೆಕ್ಯೂರಿಟಿ ಸ್ಟಾಪ್ ಲಾಸ್ ಅಂತ ಹೇಳ್ತಾರೆ. ಸೆಕ್ಯೂರಿಟಿ ಸ್ಟಾಪ್ ಲಾಸ್ ಇದು ಒಂದು ಪ್ಯಾಟರ್ನ್. ಏನಿದು ಸೆಕ್ಯೂರಿಟಿ ಸ್ಟಾಪ್ ಲಾಸ್ ಅಂತ ಹೇಳಿದ್ರೆ, ನನ್ನ ಸ್ಟಾಪ್ ಲಾಸ್ ಇಡ್ತೀನಿ ಅಂತ ಆದ್ರೆ ನಾನು ಯಾವುದೇ ಪಾಯಿಂಟ್ ಇರ್ಬೋದು, ಅದು 10 ಪಾಯಿಂಟ್ ಆಗಿರ್ಬೋದು, 20 ಪಾಯಿಂಟ್ ಆಗಿರ್ಬೋದು, 30 ಪಾಯಿಂಟ್ ಆಗಿರ್ಬೋದು, ಇದು ನನಗೆ ಮುಖ್ಯ ಇಲ್ಲ. ಆದರೆ ನನ್ನ ಸ್ಟಾಪ್ ಲಾಸ್ ಬರೋದಕ್ಕಿಂತ ಮೊದಲು ಅವನು ಎರಡು ಸೆಕ್ಯೂರಿಟಿ ಚೆಕ್ ಅನ್ನ ಮುಗಿಸ್ಕೊಂಡು ಬರಬೇಕು. ಅಂದ್ರೆ ಇಂಪಾರ್ಟೆಂಟ್ ಯಾವ್ದಾದ್ರೂ ಒಂದು ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಝೋನ್ ಇರಬೇಕು, ಲೈನ್ಸ್ಗಳಿರ್ಬೇಕು ಇಂಪಾರ್ಟೆಂಟ್ ಆಗಿರುವಂಥದ್ದು. ಅಂದ್ರೆ ಸ್ಟಾಪ್ ಲಾಸ್ ಅನ್ನು ಹಿಟ್ ಮಾಡ್ಬೇಕಂತ ಹೇಳಿದ್ರೆ ಅವನು ಎರಡು ಸೆಕ್ಯೂರಿಟಿ ಚೆಕ್ ಅಥವಾ ಒಂದು ಸೆಕ್ಯೂರಿಟಿ ಚೆಕ್ ಅನ್ನಾದ್ರೂ ಬ್ರೇಕ್ ಮಾಡಿ ಬರುವಂತ ಸ್ಟಾಪ್ ಲಾಸ್ ಅನ್ನು ಮಾತ್ರ ನಾನು ಇಡ್ತೀನಿ. ಅದು 10 ಪಾಯಿಂಟ್ ಅಲ್ಲಿ ಇರುತ್ತೋ 30 ಪಾಯಿಂಟ್ ಅಲ್ಲಿ ಇರುತ್ತೋ ನನಗೆ ಅದು ಲೆಕ್ಕಕ್ಕಿಲ್ಲ. ಆದ್ರೆ ನಾನು ಇಡೋದಕ್ಕಿಂತ ಮೇಲೆ ಸೆಕ್ಯೂರಿಟಿ ಇರಬೇಕು, ನನ್ನ ಸ್ಟಾಪ್ ಲಾಸಿಗೆ ಪ್ರೊಟೆಕ್ಷನ್ ಇರಬೇಕು. ಆ ಪ್ರೊಟೆಕ್ಷನ್ ಇರೋ ಸ್ಟಾಪ್ ಲಾಸ್ ಅನ್ನೇ ನಾನು ಇಡೋದು. ಅದಿಲ್ಲ ಅಂದ್ರೆ, ನಾನು ಸ್ಟಾಪ್ ಲಾಸ್ ಇಲ್ಲ ಅಂದ್ರೆ ನಾನು ಟ್ರೇಡೇ ತಗೊಳ್ಳೋದಿಲ್ಲ ಅನ್ನೋರು ಕೆಲವ್ರದ್ದೊಂದು ಪ್ಯಾಟರ್ನ್ ಇದೆ. ಅಂದ್ರೆ ಅವ್ರು ಏನಂತ ಹೇಳಿದ್ರೆ, ಎಲ್ಲೋ ಒಂದು ಗಾಳಿಲಿ ಸ್ಟಾಪ್ ಲಾಸ್ ಇಡಕ್ಕಾಗಲ್ಲ. ಏನಾಗುತ್ತೆ, ಗಾಳಿಲಿ ಸ್ಟಾಪ್ ಲಾಸ್ ಇಟ್ರೆ ನಾವು ಒಂಥರ ಓಪನ್ ಆಗಿ ಬಿಟ್ಟಂಗೆ, ಬಲೂನನ್ನ ಓಪನ್ ಆಗಿ ಬಿಟ್ಟಂಗೆ, ಎಲ್ಲಿ ಪಿನ್ ಸಿಕ್ಕುತ್ತೋ ಎಲ್ಲಿ ಯಾರು ತೂತ್ ಮಾಡ್ತಾರೋ ಗೊತ್ತಿಲ್ಲ, ಧಮ್ ಅಂದ್ಬಿಡುತ್ತೆ ಅಲ್ವಾ? ಅದೇ ನಾವು ಏನಾದ್ರು ಒಂದು ಪ್ಯಾಟ್ರನ್ ತಂದಿಟ್ವಿ ಅಂತ ಆದ್ರೆ ಈ ಎರಡು ಸೆಕ್ಯೂರಿಟಿ, ಫಾರ್ ಎಕ್ಸಾಂಪಲ್ ಇಲ್ಲೊಂದು ಯಾವುದೋ ಒಂದು ಯೂನಿವರ್ಸಲ್ ಲೈನ್ ಇದೆ. ಅಂದ್ರೆ ಯೂನಿವರ್ಸಲ್ ಲೈನ್ಸ್ ಅಂದ್ರೆ ಏನಂತ ವಿಡಿಯೋದಲ್ಲಿ ಹೇಳಿದೀವಿ, like open close high low ಯಾವ್ದಾದ್ರು ಇರುತ್ತೆ, ಅಥವಾ ಯಾವುದೋ ಒಂದು ನಿಮ್ಮ ಸಪೋರ್ಟ್ ಲೈನು ಅಲ್ವಾ, ಅಥವಾ ಯಾವುದೋ ಒಂದು ಬೈ ಝೋನು, ಕರೆಕ್ಟಾ, ಅಥವಾ ಯಾವುದೋ ಒಂದು ಸ್ಟ್ರಾಂಗ್ ರಿಜೆಕ್ಷನ್ ಸಪೋರ್ಟಿವ್ ಕ್ಯಾಂಡಲ್ಸ್ಗಳು ಏನಾದರೂ ಆಗಿರ್ಬೋದು. ಒಟ್ಟಿನಲ್ಲಿ ನನ್ನ ಸ್ಟಾಪ್ ಲಾಸ್ ಮುಂದೆ, ಅಂದರೆ ನಮ್ಮ ಸ್ಟಾಪ್ ಲಾಸ್ಗಿಂತ ಮೇಲೆ ಒಂದು ಸೆಕ್ಯೂರಿಟೀಸ್ಗಳು ಇರಲೇಬೇಕು. ಸೆಕ್ಯೂರಿಟೀಸ್ಗಳು ಇದ್ದಷ್ಟು ಸಮಯ ನನ್ನ ಸ್ಟಾಪ್ ಲಾಸು ಸೇಫರ್ ಆಗಿರುತ್ತೆ ಅಂತ, ಕರೆಕ್ಟಾ? ಸಮ್ಟೈಮ್ಸು ಅದು ನಮ್ಮ ಸ್ಟಾಪ್ ಲಾಸ್ ಲಿಮಿಟ್ ಒಳಗೆ ಬಂದಿರುತ್ತೆ. ಅಂದರೆ ನನಗೊಂದು 10 ಪಾಯಿಂಟ್ ಕೊಡೋಕ್ಕಾಗೋದಂದ್ರೆ ಕೆಲವು ಸಲ 10 ಪಾಯಿಂಟ್ ಇರುತ್ತೆ, ಅದಕ್ಕೆ ಎರಡು ಸೆಕ್ಯೂರಿಟಿಗಿಂತ ಕೆಳಗಡೆ ಇರುತ್ತೆ, ನಮಗೆ ಎಂಟ್ರಿ ಇಲ್ಲೇ ಸಿಕ್ಕಿರುತ್ತೆ. ಸೊ ಎಂಟ್ರಿ ಸಿಕ್ಕಿದ ನಂತರ ಎರಡು ಸ್ಟಾಪ್ ಲಾಸ್ ಇರೋದ್ರಿಂದಲೂ ಇದು 10 ಪಾಯಿಂಟಲ್ಲಿ ಸಿಗ್ಬೋದು ಅಥವಾ 20 ಪಾಯಿಂಟಲ್ಲಿ ಸಿಗ್ಬೋದು.
ಸಮ್ಟೈಮ್ಸ್ ಅದು ಜಾಸ್ತಿ ತಗೊಳುತ್ತೆ, 30 40 ತಗೊಳುತ್ತೆ. ಆವಾಗ ಏನು ಮಾಡ್ತಾರೆ ಅವರು, ಲಾಟ್ ಸೈಜನ್ನು ಕಮ್ಮಿ ಮಾಡಿಕೊಂಡು ಅಥವಾ ಅವ್ರು ಯಾವ್ದಾರ ಬೇರೆ ರೀತಿಯಲ್ಲಿ ಹೆಜ್ಜಿಂಗ್ ಮಾಡ್ತಾ ಅಥವಾ ಒಂದು ವೇಳೆ ಆವ್ರೇಜಿಂಗ್ ಮಾಡೋಕ್ಕಾದ್ರೆ ಆವ್ರೇಜಿಂಗ್ ಮಾಡಿಕೊಂಡು ಅವರು ಅದನ್ನು ಬೈ ಮಾಡ್ತಾರೆ. ಆದರೆ ಸ್ಟಾಪ್ ಲಾಸನ್ನು ಯಾವುದೇ ಕಾರಣಕ್ಕೂ ಗಾಳಿಯಲ್ಲಿ ತೇಲಕ್ಕೆ ಬಿಡಲ್ಲ. ಅವ್ರು ಸ್ಟಾಪ್ ಲಾಸ್ ಇಟ್ಟಾಯ್ತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಹೋಗೋರ ಇಂಥ ವ್ಯಕ್ತಿಗಳ ಹತ್ರ ಹೋಗಿ ಸರ್ ನಾನು ಸ್ಟಾಪ್ ಲಾಸ್ ಇಟ್ಟಾಯ್ತು ಅಂತ ಹೇಳಿದ್ರೆ ಯಾವ್ದ್ರ ಕೆಳಗಡೆ ಇಟ್ಟಿದ್ರಿ ಅಂತ ಕೇಳ್ತಾರೆ. ಎಲ್ಲಿಟ್ಟಿದ್ರಿ, ಯಾವ್ದ್ರ ಕೆಳಗಡೆ ಇಟ್ಟಿದ್ರಿ ಸ್ಟಾಪ್ ಲಾಸ್ ಅನ್ನ, ಯಾವ್ದು ಸೇಫ್ಟಿ ಝೋನ್ ಅಂತ ಇಟ್ಟಿದ್ರಿ ಅಂತ ಕೇಳ್ತಾರೆ. ಇಲ್ಲ ಸರ್, ನಾವು ಟ್ರಾಸ್ ಒಂದು 20 ಪಾಯಿಂಟ್ ಸ್ಟಾಪ್ ಲಾಸ್ ಕೊಡೋಣ ಅಂತ ಇದ್ದೆ. ಅಲ್ಲ, ನಾವು ರಿಟೇಲ್ಸ್ಗಳು ಮಾಡೋದು ಹೇಗೆ, ಎಂಟ್ರಿ ಆಗ್ತೀವಿ, ಹೋಗ್ತಾ ಇದ್ರೆ ನಾವು ಸರಿ ಬಿಟ್ಬಿಡ್ತೀವಿ, ಕೆಳಗೆ ಬರ್ತಾ ಇದ್ರೆ ತಲೆ ಕೆರ್ಕೊಳ್ತಾ ಇರ್ತೀವಿ, ಎಲ್ಲಿವರೆಗೆ ಬರ್ತಾನೆ ನೀವು, ಎಲ್ಲಿವರೆಗೆ ಬರ್ತಾನೆ ನೀವು, ಎಲ್ಲಿವರೆಗೆ ಯಾಕೆ ನಮಗೆ ಗೊತ್ತೇ ಇಲ್ಲ ಎಲ್ಲಿವರೆಗೆ ಬರ್ತಾನೆ ಅಂತ. ನಾವು ಸುಮ್ಮನೆ ಕಾಯ್ತಾ ಇರ್ತೀವಿ. ಯಾಕೆ ನಾವು ತಗೊಂಡಿದ್ದ ಎಂಟ್ರಿ ಕರೆಕ್ಟ್ ಆಗಿರ್ಬೇಕು ಅಂತ ನಮ್ಮ ಮೈಂಡಲ್ಲಿ, ನಾನು ಯಾವತ್ತು ಪರ್ಫೆಕ್ಟ್ ಅಂತ. ಅದಕ್ಕೆ ನಾವು ಸ್ಟಾಪ್ ಲಾಸ್ ಇಡೋ ಅಭ್ಯಾಸವೇ ಇಲ್ಲ. ಆದರೆ ಸ್ಟಾಪ್ ಲಾಸ್ ನಮ್ಗೆ ಎಷ್ಟು ಪ್ರೊಟೆಕ್ಟಿವ್ ಅಂತ ನಮಗೆ ಗೊತ್ತೇ ಇಲ್ಲ. ಲಾಸನ್ನ ಕಮ್ಮಿ ಮಾಡುತ್ತೆ, ಮಿನಿಮಮ್ ಲಾಸ್ ತಂದು ಕೊಡುತ್ತೆ, ಪ್ರಾಫಿಟ್ ಮಾಡ್ಬೇಕಾದ್ರೆ ಜಾಸ್ತಿ ಕೊಡುತ್ತೆ, ಬೇಕಾದ್ರೆ ತಿರ್ಗಾ ರೀ ಎಂಟ್ರಿ ಆಗಿ ಅದು ಬೇರೆ ವಿಷಯ. ಆದರೆ ಸ್ಟಾಪ್ ಲಾಸ್ ಇಡೋದನ್ನ ಅಭ್ಯಾಸವನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ಟಾಪ್ ಲಾಸ್ ತುಂಬಾ ಮುಖ್ಯ. So second pattern security stop loss. ನಿಮ್ಮ ಸ್ಟಾಪ್ ಲಾಸ್ಗೆ ಯಾವ ಸೆಕ್ಯೂರಿಟಿ ಇದೆ ಅಂತ ನೋಡಿ. ಸೊ ನಿಮ್ಮ ಸೆಕ್ಯೂರಿಟಿ ಸ್ಟಾಪ್ ಲಾಸು ವಿತ್ ನಿಮ್ಮ ಕೆಪಾಸಿಟಿ ಸ್ಟಾಪ್ ಲಾಸು ಸೇರ್ತಂತ ಹೇಳಿದ್ರೆ ಅದು ಪರ್ಫೆಕ್ಟ್ ಆಗಿರುತ್ತೆ ಆ ಟ್ರೇಡು. ಯಾಕೆಂದ್ರೆ ನಿಮ್ಮ ಕೆಪಾಸಿಟಿಗೆ ಈಕ್ವಲೆಂಟ್ ಆಗಿ ಸೆಕ್ಯೂರಿಟಿನೂ ಇದೆ, ಎರಡು ಮರ್ಜ್ ಆಗಿದೆ. ಎರಡು ಮರ್ಜ್ ಆಗಿರುವಂತಹ ಪ್ಯಾಟ್ರನ್ನು ಇನ್ನೂ ಸೂಪರ್ಬ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಥರ್ಡ್ ಪ್ಯಾಟರ್ನ್ ಬಗ್ಗೆ ನೋಡೋಣ, ಅದರಲ್ಲಿ ಸ್ಟಾಪ್ ಲಾಸ್ ಹೇಗೆ ಇಡ್ತೀವಿ ಅಂತ ನೋಡೋಣ. Thank you, thank you very much.